ಪ್ರವಾಸೋದ್ಯಮ ಇಲಾಖೆಯಲ್ಲಿ ಅವ್ಯವಹಾರ ಆಗಿದೆ, ಅಕ್ರಮ ನಡೆದಿದೆ ಅನ್ನುವಂಥ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಬಾಗಲಕೋಟೆಯಲ್ಲಿ ಮತ್ತೆ 6 ಜನರನ್ನ ಪೊಲೀಸರು ಬಂಧಿಸಿದ್ದಾರೆ. ಬಾಗಲಕೋಟೆ SP ಅಮರನಾಥ ರೆಡ್ಡಿ ನೇತೃತ್ವದಲ್ಲಿ ಕಾರ್ಯಾಚರಣೆ ಆಗಿದೆ. ಪ್ರಮುಖ ಆರೋಪಿ ಸೂರಜ್ ಸಾಗರ್ ಬಂಧನದ ಬೆನ್ನಲ್ಲೇ ಈಗ 6 ಜನ ಮತ್ತೆ ಅರೆಸ್ಟ್ ಆಗಿದ್ದಾರೆ. ಅಂದರೆ ಇಲ್ಲಿಗೆ ಈ ಒಂದು ಅಕ್ರಮ ಹಣ ವರ್ಗಾವಣೆಯ ಕೇಸಲ್ಲಿ ಬಂಧಿತರ ಸಂಖ್ಯೆ ಈಗ 7ಕ್ಕೆ ಏರ್ತಾ ಇದೆ. ಸೂರಜ್ ಸಾಗರ್ IDBI ಬ್ಯಾಂಕ್ನ ಉದ್ಯೋಗಿ. ಸದ್ಯ ಪ್ರಕರಣದಲ್ಲಿ ಈಗ ಬಂಧಿತರ ಸಂಖ್ಯೆ 7ಕ್ಕೆ ಏರ್ತಾ ಇದೆ. ಬಂಧಿತರೆಲ್ಲರೂ ಕೂಡ ಈತನ ಸ್ನೇಹಿತರು, ಅಂದರೆ ಸೂರಜ್ ಸಾಗರ್ ಸ್ನೇಹಿತರು ಅನ್ನೋದು ಗೊತ್ತಾಗ್ತಾ ಇದೆ. ಪ್ರವಾಸೋದ್ಯಮ ಇಲಾಖೆಯಲ್ಲಿ ಅಕ್ರಮ ಹಣ ವರ್ಗಾವಣೆಯ ಕೇಸ್ಗೆ ಸಂಬಂಧಪಟ್ಟಂತೆ ಆರಂಭದಲ್ಲಿ ಒಬ್ಬರನ್ನ ಅರೆಸ್ಟ್ ಮಾಡಲಾಗಿತ್ತು. ಸೊ ಇಲ್ಲಿ ಇವತ್ತಿಗೆ 6 ಜನರನ್ನ ಬಂಧಿಸಿರುವಂಥದ್ದು. ಅಂದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಧಿತರ ಸಂಖ್ಯೆ 7ಕ್ಕೆ ಏರ್ತಾ ಇದೆ. ಆ 7 ಜನ ಏನಿದಾರಲ್ಲ, 6ರಿಂದ 7 ಜನ ಏನಿದಾರಲ್ಲ, ಒಂದೇ ಗ್ಯಾಂಗು, ಅಂದರೆ ಈ ಸೂರಜ್ ಸಾಗರ್ ಎಲ್ಲ ಸ್ನೇಹಿತರೆ. ಸೊ ತನಿಖೆ ಯಾವ ರೀತಿಯಾಗಿ ನಡೆಯುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಮಹೇಶ್ ಜಾಲವಾದಿ, ಕಿರಣ ಜಿಂಗಾಡೆ, ಪ್ರವೀಣ ವೇತಾಳ, ಮಂಜುನಾಥ್ ಕೋಟಿ, ಶರಣಬಸಪ್ಪ ಬಸನಗೌಡರ್, ಅರುಣ್ ನಾಯ್ಕರ್ ಬಂಧಿತರು. ಸದ್ಯ ಪ್ರಕರಣದಲ್ಲಿ 18 ಜನರ ಒಟ್ಟು 54 ಖಾತೆಗಳ ಮೇಲೆ ಈಗ ಪೊಲೀಸರ ತಂಡ ನಿಗಾ ಇಟ್ಟಿದೆ. ಸೊ ಉಳಿದವರಿಗಾಗಿ ಈಗ ಪರಿಶೀಲನೆ ಅಂತೂ ನಿರಂತರವಾಗಿ ನಡೀತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸೋಮಶೇಖರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಸೋಮಶೇಖರ್, ಈ ಪ್ರಕರಣ ಎಲ್ಲಿ ತನಕ ಬಂದಿದೆ?
ಸದ್ಯಕ್ಕೆ ಹೇಮಕುಮಾರ್, ಬಾಗಲಕೋಟೆಯ ಪ್ರವಾಸೋದ್ಯಮ ಇಲಾಖೆಯಲ್ಲಿನ ಅಕ್ರಮ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಮರ್ನಾಥ್ ರೆಡ್ಡಿ ಅವರ ನೇತೃತ್ವದ ತಂಡ ಕಾರ್ಯಾಚರಣೆಗೆ ಇಳಿಸಿ ಇದುವರೆಗೂ 7 ಜನ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿರುವಂತದ್ದು. ಜೊತೆಗೆ ಇನ್ನೂ 18 ಜನರ 43 ಬ್ಯಾಂಕ್ ಖಾತೆಗಳ ಮೇಲೆ ಕಣ್ಣನ್ನ ಇಟ್ಟಿರುವಂತದ್ದು. ಪ್ರಮುಖವಾಗಿ ಬಾಗಲಕೋಟೆ ನಗರದ IDBI ಬ್ಯಾಂಕ್ನ ಉದ್ಯೋಗಿ ಸೂರಜ್ ಸಾಗರ್ನನ್ನ ಮೊದಲು ಬಂಧಿಸಲಾಗಿದೆ. ನಂತರ 6 ಜನರನ್ನ, ಅಂದ್ರೆ ಬಂಧಿತರ ಸಂಖ್ಯೆ 7ಕ್ಕೆ ಏರಿರುವಂತಹದ್ದು. ಹೀಗಾಗಿ 2 ಕೋಟಿ 43 ಲಕ್ಷ ರೂಪಾಯಿಗಳನ್ನ IDBI ಬ್ಯಾಂಕ್ನ ವಿವಿಧ ಖಾತೆಗಳಿಗೆ ಪ್ರವಾಸೋದ್ಯಮ ಇಲಾಖೆಯ ಹಿರಿಯ ಅಧಿಕಾರಿಗಳ ಗಮನಕ್ಕೆ ಬರಲಾರದೆ ಅಕ್ರಮವಾಗಿ ವರ್ಗಾವಣೆ ಮಾಡಿದ ಆರೋಪದ ಹಿನ್ನೆಲೆಯಲ್ಲಿ ಪ್ರವಾಸೋದ್ಯಮ ಇಲಾಖೆಯ DD Gopal Hittalmani ಅವರು ಬಾಗಲಕೋಟೆಯ CN crime police ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ ಬೆನ್ನಲ್ಲೇ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಇನ್ನು ಬಂಧಿತರನ್ನ ಸೂರಜ್ ಸಾಗರ್, ಮಹೇಶ್ ಜಾಲವಾದಿ, ಪ್ರವೀಣ್ ವೇತಾಳ್, ಅರುಣ್ ನಾಯ್ಕರ್, ಮಂಜುನಾಥ್ ಕೋಟಿ, ಶರಣಪ್ಪ ಬಸನಗೌಡರ್, ಕಿರಣ್ ಜಿಂಗಾಡ್ ಎಂದು ಗುರುತಿಸಲಾಗಿದೆ. ಸದ್ಯಕ್ಕೆ ಆರೋಪಿಗಳನ್ನ ವಶಕ್ಕೆ ಪಡೆದು ತನಿಖೆಯನ್ನ ಮುಂದುವರೆಸುತ್ತಾರೆ. Hemakumar.
Okay, thank you Somashekar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.